Chandan Shetty, Niveditha Gowda. ಬಹುಶಃ ಇವರ ಡಿವೋರ್ಸ್ ಸುದ್ದಿಯಾದಷ್ಟರ ಮಟ್ಟಿಗೆ ಇನ್ಯಾವ ಡಿವೋರ್ಸ್ಗಳು ಕೂಡ ಸುದ್ದಿಯಾಗಿರಲಿಲ್ಲ. ಆದರೆ ಇದೀಗ ಮತ್ತೆ ಈ ವಿಚಾರದ ಬಗ್ಗೆ Chandan Shetty ಮಾತನಾಡಿದ್ದಾರೆ. ಬಹಳ ಅಫಿಷಿಯಲ್ ಆಗಿ ಇಬ್ಬರು ಡಿವೋರ್ಸ್ ಮಾಡಿಕೊಂಡ್ರು, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ನಾವಿಬ್ಬರು ಡಿವೋರ್ಸ್ ಮಾಡ್ಕೊಳ್ತಾ ಇದ್ದೀವಿ ಅನ್ನುವಂಥದ್ದನ್ನು ಹೇಳಿದ್ರು. ಮತ್ತು ಎಲ್ಲೂ ಊಹಾಪೋಹಗಳಿಗೆ ಎಡೆ ಮಾಡಿಕೊಡದಂಥ ರೀತಿಯಲ್ಲಿ ಏನಿದೆ ಅದನ್ನು ಬಹಳ ಟ್ರಾನ್ಸ್ಪರೆಂಟ್ ಆಗಿ ಹೇಳಿ ಈ ಜೋಡಿ ಬೇರೆ ಬೇರೆಯಾದರು, ಸಪ್ರೇಟ್ ಆದರು. ಆದರೆ ಇದೀಗ ಸಂದರ್ಶನವೊಂದರಲ್ಲಿ ಮಾತನಾಡಿರುವಂಥ Chandan Shetty ಡಿವೋರ್ಸ್ ಬಗ್ಗೆ ಮಾತನಾಡಿದ್ದಾರೆ. ಅವ್ರು ಹೇಳಿರೋ ಪ್ರಕಾರ, ಯಾವತ್ತೂ ಎಕ್ಸ್ಟರ್ನಲ್ ಬ್ಯೂಟಿಗೆ ನೀವು ಇಂಪಾರ್ಟೆನ್ಸನ್ನು ಕೊಡಬೇಡಿ, ಒಂದು ವ್ಯಕ್ತಿತ್ವನ ನೋಡೋದನ್ನು ಕಲ್ತ್ಕೊಳ್ಳಿ. ನಾನು ಕೂಡ ಎಲ್ಲೋ ಒಂದು ಕಡೆ ಅದನ್ನು ತಪ್ಪು ಮಾಡಿದೆ. ನಾನು ಅದರಿಂದ ಕಲ್ತಂಥ ಒಂದು ಪಾಠ ಅಂತಂದರೆ ಎಕ್ಸ್ಟರ್ನಲ್ ಬ್ಯೂಟಿ ಇಂಪಾರ್ಟೆಂಟ್ ಆಗಲ್ಲ, ನೀವು ಎಕ್ಸ್ಟರ್ನಲ್ ಬ್ಯೂಟಿಗೆ ಇಂಪಾರ್ಟೆನ್ಸನ್ನು ಕೊಡಬಾರ್ದು, ಅವರ ವ್ಯಕ್ತಿತ್ವ ಏನಿದೆ, ಅವರ ಕ್ಯಾರೆಕ್ಟರ್ ಏನಿದೆ ಅನ್ನುವಂಥದ್ದನ್ನು ನೋಡಬೇಕು. ಸೊ ಕಂಪ್ಲೀಟ್ಲಿ ನಾವು ಮದುವೆ ಆದಂಥ ಸಂದರ್ಭದಲ್ಲಿ ನಾನು ತುಂಬ ದೊಡ್ಡ ಮಟ್ಟದಲ್ಲಿ ನಾನು ಅದನ್ನು ಎಕ್ಸ್ಪ್ರೆಸ್ ಮಾಡಿದ್ದೆ. ನನಗೆ ಅವಾಗ ಅಷ್ಟು ಮೆಚುರಿಟಿ ಇರಲಿಲ್ಲ ಅಂತ ಕಾಣುತ್ತೆ. ನಾನು ತುಂಬ ಬ್ಲೈಂಡ್ ಆಗಿಬಿಟ್ಟಿದ್ದೆ ಆ ಟೈಮಲ್ಲಿ. ಬಟ್ ಆ ನಂತರದಲ್ಲಿ ನನಗೆ ಗೊತ್ತಾಯ್ತಾ ಹೋಯಿತು, ಲೈಫ್ ಏನು ಅನ್ನೋದು ಅರ್ಥ ಆಗ್ತಾ ಹೋಯಿತು, ನಮ್ಮಿಬ್ಬರ ಮಧ್ಯೆ ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅನ್ನುವಂಥದ್ದು ಸ್ಪಷ್ಟವಾಗ್ತಾ ಹೋಯಿತು. ಹಾಗಾಗಿ ಆ ಡಿಸಿಷನನ್ನು ಮಾಡಲೇಬೇಕಾದಂಥ ಒಂದು ಪರಿಸ್ಥಿತಿ ಬಂತು. ನಾವು ಅಂದ್ಕೊಂಡಂಥ ವ್ಯಕ್ತಿ ಅವ್ರು ಆಗಿರಲಿಲ್ಲ ಅಂತ ಗೊತ್ತಾದಾಗ ಅಲ್ಲಿ ಮುಂದುವರಿಯುವಂಥ ಯಾವುದೇ ರೀಸನ್ಸ್ಗಳು ಇರಲಿಲ್ಲ ಅನ್ನುವಂಥದ್ದನ್ನು ಹೇಳೋ ಮುಖಾಂತರ ನಾನು ಬ್ಯೂಟಿ ನೋಡಿ ಮರುಳಾದೆ, ವ್ಯಕ್ತಿತ್ವವನ್ನು ನೋಡೋದನ್ನು ಎಲ್ಲೋ ಒಂದು ಕಡೆ ಮರ್ತೆ, ಬ್ಲೈಂಡ್ ಆಗಿದ್ದೆ ಅನ್ನುವಂಥದ್ದನ್ನು ಹೇಳಿದ್ದಾರೆ.